ಎಲ್ಲರಿಗೂ ಕೂಡ ನಮಸ್ಕಾರ ಇವತ್ತು ಬಕ್ರೀದ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ನಾಡಿನ ಜನತೆಗೆ ಹೇಳುತ್ತ ವಿಶೇಷವಾಗಿ ಇವತ್ತು ಮುಳಬಾಗಿಲು ತಾಲೂಕು ಕೀಲಾಗಡಿ ಗ್ರಾಮದಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಇವತ್ತು ಪ್ರಾರ್ಥನೆ ಮಾಡುವುದರ ಮುಖಾಂತರ ಬಕ್ರೀದ್ ಬಕ್ರೀದ್ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ ಈ ಒಂದು ಈದ್ಗಾ ಮೈದಾನದಲ್ಲಿ ಎಲ್ಲರೂ ಕೂಡ ಸೇರಿ ಈ ಒಂದು ಹಬ್ಬವನ್ನು ಸಡಗರದಿಂದ ಸಂತೋಷದಿಂದ ಪ್ರಾರ್ಥನೆಯ ಮುಖಾಂತರ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ ಬಂಧುಗಳೇ ಇವತ್ತು ಎಲ್ಲರೂ ಕೂಡ ಒಂದು ತಾಯಿ ಮಕ್ಕಳಂತೆ ಬದುಕಬೇಕು ಬಾಳ್ಬೇಕು ಅನ್ನೋ ಮೌನ ಭಾವನೆ ಇಟ್ಕೊಂಡು ಯಾವುದು ಕೂಡ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಅಲ್ಲದೆ ಒಂದು ತಾಯಿಯ ಮಕ್ಕಳಂತೆ ನಾವೆಲ್ಲರೂ ಕೂಡ ಬದುಕ್ ಬಾಳ್ತಾ ಇದ್ದೀವಿ ಇವತ್ತು ನಮ್ಮ ಊರು ಆಗಿರುವಂತಹ ಕೀಡಾಗಾಣಿ ಈದ್ಗಾ ಮೈದಾನದಲ್ಲಿ ಎಲ್ಲರೂ ಕೂಡ ಸೇರಿ ಇವತ್ತು ಪ್ರಾರ್ಥನೆ ಮುಖಾಂತರ ನಾವೆಲ್ಲರೂ ಕೂಡ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನ ನಾಡಿನ ಜನತೆಗೆ ಹೇಳಕ್ಕೆ ಇಷ್ಟಪಡ್ತಾ ಇದೀವಿ ಅದರ ಜೊತೆಗೆ ಪ್ರತಿ ವರ್ಷನೂ ಕೂಡ ನಮ್ಮ ಕೀಳಾಗಾಣಿ ಗ್ರಾಮದಲ್ಲಿ ರಂಜಾನ್ ಆಗಿರಬಹುದು ಬಕ್ರೀದ್ ಆಗಿರಬಹುದು ಎಲ್ಲವೂ ಕೂಡ ಹಬ್ಬಗಳನ್ನ ನಾವು ಹೇಗೆ ಈಗ ಮೈದಾನದಲ್ಲಿ ಪ್ರಾರ್ಥನೆ ಮಾಡಿ ಒಂದು ಶುಭಾಶಯಗಳನ್ನ ಹೇಳಕ್ಕೆ ಪ್ರಯತ್ನ ಇಷ್ಟಪಡ್ತಾ ಇದ್ದೀವಿ ಮತ್ತೊಂದು ವಿಚಾರ ಇಷ್ಟಪಡ್ತೀನಿ ನಮ್ಮ ಊರಿನ ಕೀಳ ಗ್ರಾಮದಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ಅವಾಗ್ತಾನೆ ಹೇಳ್ದಂಗೆ ಒಂದು ತಾಯಿ ಮಕ್ಕಳಂತೆ ನಾವೆಲ್ಲರೂ ಕೂಡ ಕೀಳಾಗಾಣಿ ಗ್ರಾಮದಲ್ಲಿ ಈ ಒಂದು ಹಬ್ಬವನ್ನ ಪ್ರತಿ ವರ್ಷನೂ ಕೂಡ ಆಚರಣೆ ಮಾಡ್ತಾ ಹೋಗ್ತಾ ಇದ್ವಿ ನಮ್ಮ ಊರಲ್ಲಿ ಏನು ದೇವಸ್ಥಾನಗಳಿರಬಹುದು ಮತ್ತೆ ಮೊಹರಂ ಹಬ್ಬ ಆಗಿರಬಹುದು ಪ್ರತಿ ವರ್ಷನೂ ಕೂಡ ಎಲ್ಲರೂ ಕೂಡ ಒಂದು ತಾಯಿ ಮಗಳಂತೆ ಬದುಕಿ ಬಾಳ್ತಾ ಇರ್ತೀವಿ ಆ ನಿಟ್ಟಿನಲ್ಲಿ ಇವತ್ತು ಕೂಡ ಎಲ್ಲರೂ ಸೇರಿ ನಾವೆಲ್ಲರೂ ಕೂಡ ಕೀಲಾಗಾಣಿ ಒಂದು ಹತ್ತು ಮನೆಗಳಿದ್ರು ಕೂಡ ಇಲ್ಲಿ ಯಾಕೆಪ್ಪ ಅಂದ್ರೆ ನಮ್ಮ ಒಂದು ಹುಟ್ಟು ಊರು ಅನ್ನೋ ನಾವೆಲ್ಲ ಎಷ್ಟು ರಾಜ್ಯಗಳು ಸುತ್ತಾಡಿಕೊಂಡು ಬಂದ್ರು ಕೂಡ ನಮ್ಮ ಹುಟ್ಟಿನ ಊರು ನಾವ್ ಯಾವತ್ತೂ ಕೂಡ ಮರೆಯಂಗಿಲ್ಲ ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕೋಲಾರಲ್ಲಿಲಾಗಣೆ ಗ್ರಾಮಸ್ಥರು ಕಿಲಾ ಕೋಲಾರಲ್ಲಿದ್ರು ಮುಲ್ವಾರಲ್ಲಿದ್ರು ಪ್ರತಿ ಒಂದು ಹಬ್ಬಕ್ಕೂ ಕೂಡ ನಾವು ಇಲ್ಲಿ ಕೀಳಾಗರಿ ಗ್ರಾಮದಲ್ಲಿ ಸೇರ್ತೀವಿ ಯಾಕೆಂದ್ರೆ ನಮ್ಮ ಹುಟ್ಟು ಊರು ನಾವು ಮರೆಯಂಗಿಲ್ಲ ಆದ್ರಿಂದ ಇವತ್ತೆಲ್ಲರೂ ಕೂಡ ಸೇರಿ ಈ ಸಂದರ್ಭದಲ್ಲಿ ನಮ್ಮ ಕೀಳಾಗರಿ ಗ್ರಾಮಸ್ಥದ ಹಿರಿಯ ಮುಖಂಡರಾಗಿರುವಂತಹ ಆಗಿರ್ಬೋದು ನಮ್ಮ ಚಾನ್ಪಾಷಣ್ಣ ಆಗಿರ್ಬೋದು ನಮ್ಮ ಮಾಪನ್ ಆಗಿರ್ಬೋದು ನಮ್ಮ ಹಿರಿಯ ರಾಜ್ಯ ನಮ್ಮ ನಮ್ಮ ಆಗಿರ್ಬೋದು ಮತ್ತೆ ನಮ್ಮ ಚಿಕ್ಕಪ್ಪ ಆಗಿರೋ ಬ್ಯಾರಾಜನ್ಸ ಆಗಿರ್ಬಹುದು ನಮ್ಮ ರಿಯಾದಣ್ಣ ಆಗಿರ್ಬೋದು ಮಾಪೋಷಣ್ ಆಗಿರ್ಬೋದು ಮತ್ತೆ ನಮ್ಮ ಅಕ್ಮಲನ್ ಆಗಿರ್ಬೋದು ಎಲ್ಲರೂ ಸೇರಿ ನಮ್ಮ ಇದು ಒಂದು ಹಬ್ಬದ ವಾತಾವರಣ ಎಲ್ಲರಿಗೂ ಒಳ್ಳೇದಾಗ್ಲಿ ನಮ್ಮೆಲ್ಲರ ಸೃಷ್ಟಿಕರ್ತನ ಆಶೀರ್ವಾದ ಎಲ್ಲರಿಗೂ ಕೂಡ ಆ ಭಗವಂತ ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಸಂದರ್ಭ ಹೇಳ್ತಾ ನಾಡಿನ ಜನತೆಗೆ ನಮ್ಮ ಕೀಳಾಗಣಿ ಗ್ರಾಮಸ್ಥರ ವತಿಯಿಂದ ಬಕ್ರೀದ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳುತ್ತಾ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಈ ಬಕ್ರೀದ್ ಹಬ್ಬವು ಏನು ಕೊಡೋದ್ರ ಮುಖಾಂತರ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ ಆಗಿರ್ತದೆ ಆದ್ರಿಂದ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳೋಣ ಪರಿಸರವನ್ನು ಉಳಿಸೋಣ ಪರಿಸರವನ್ನ ನ ಜವಾಬ್ದಾರಿ ನಮ್ಮೆಲ್ಲದಾಗಿರ್ತದೆ ಆದ್ರಿಂದ ಇವತ್ತು ಈ ಸಂದರ್ಭದಲ್ಲಿ ಎಲ್ಲರೂ ಸೇರಿ ನಮ್ಮ ಕೀಡಾಗಣಿ ಗ್ರಾಮದಲ್ಲಿ ಈದ್ಗಾ ಮೈದಾನ ಪ್ರಾರ್ಥನೆ ಮಾಡಿ ಆ ಭಗವಂತನಲ್ಲಿ ನಾವೆಲ್ಲರೂ ಕೂಡ ಬೇಡ್ಕೊಂಡ್ವಿ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ ಮತ್ತೊಮ್ಮೆ ನಾಡಿನ ಜನತೆಗೆ ಬಕ್ರೀದ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದೀನಿ ಜೈ ಹಿಂದೆ ನಮಸ್ಕಾರ ಅಸ್ಸಾಂಕ